ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನನ್ನ ಜೊತೆಗೆ ಇವತ್ತಿನ ದಿವಸ ಕೃಷಿ ಸಂಚಾರಿಯವರು ಆ, ಅಜ್ಜನ್ನ ಮಾತಾಡಿಸ್ತಾ ಇದ್ದಾರೆ. ಬನ್ನಿ, ಅವರು ಹೇಗೆ ಮಾತಾಡಿಸ್ತಾರೆ, ಅವರು ವಿಡಿಯೋ ಚಿತ್ರೀಕರಣ ಹೇಗೆ ಮಾಡ್ತಾರೆ, ಅವರು ಕೃಷಿ ಆ, ಮಾಡ್ತಕ್ಕಂತಹ ರೈತರ ಜೊತೆಗೆ ಹೇಗೆ ಮಾತಾಡ್ತಾರೆ ಅಂತಕ್ಕಂತಹ ಚಿತ್ರೀಕರಣ ಹೆಂಗೆ ಮಾಡ್ತಾರೆ ಅನ್ನೋ ತಿಳ್ಕೊಳ್ಳೋ ಸಲಾಗಿ ವಿಡಿಯೋ ಮಾಡಕತ್ತೀನಿ. ಬರ್ರಿ, ಅಜ್ಜರನ್ನ ಮಾತಾಡ್ಸೋಣ, ಆಮೇಲೆ ವಿನೋದ್ ಅವ್ರು ಮಾತಾಡಿಸ್ತಾರೆ. ನಮಸ್ಕಾರ ಅಜ್ಜ, ಆರಾಮದ್ಯಪ್ಪ?
ನಮಸ್ಕಾರ ರೀ. ಹಾಂ, ಆರಾಮಿಲ್ಲ ರೀ.
ಹಲೋ ಅಜ್ಜ, ಎಷ್ಟು ಚಂದ ಮಾತಾಡ್ತಿಲ್ಲ ಮರ ನೀನು?
ಮಾತಾಡ್ರಿ, ತಗ ಮಾತಾಡ್ರಿ ಮತ್ತೆ.
ಹಾ, ಅಲ್ಲ, ಬಾಯಾಗ ಹಲ್ಲಿಲ್ಲ ಅಂದೆ ಆಗ್ಲೇ, ಆದ್ರ ಮಾತು
ಅಲ್ಲ,
ಮಾತಾಡಕ ಬರಲ್ಲ ಅಂದೆ.
ಮಾತು ಎಷ್ಟು ಚಂದ ಅವರು. ನೀನು ಭಾಳ ಚಂದ ಮಾತಾಡ್ತಿ ಅಜ್ಜ.
ಅತ್ತಕ್ಕೆ ಮತ್ತೆ ಆಗ ಮಾತಾಡೋರಿ. ಏನು ಚಂದ ಬಿಡ್ರಿ.
ನಿಜ ಹೇಳ್ಬೇಕಂದ್ರ ನೀ ಚಂದ ಮಾತಾಡ್ತಿ, ಅದ್ರ ಜೊತೆಗೆ ನೀನು ನಮಗೆ ಬುದ್ಧಿ ಹೇಳ್ತಿ.
ಹ್ಞೂ, ಬುದ್ಧಿ ಹೆಂಗೆ ಹೇಳಕ್ಕೆ ಬತ್ರಿ ಸರ್?
ಅಲ್ಲ, ಆಗ್ಲೇ ಹೇಳಿದೆಲ್ಲ, ಹಳ್ಳ್ಯಾಗ ಜೀವನ ಐತಪ್ಪ, ಸಿಟಿಯಾಗ ಏನೈತೆ, ಸುಮ್ಮನೆ ಕಾಂಕ್ರೀಟ್ ಮನಿ ಅದಾವು, ಹಳ್ಳ್ಯಾಗ ಬದುಕೈತಿ ಅಂತ ಹೇಳಿದೆ.
ಹ್ಞೂ, ಬದುಕೈತೆ ಬಿಡ್ರಿ, ಮತ್ತೆ ಏನು ಮಂದಿಗೆ ಏನಿಲ್ಲ.
ಅಲ್ಲ, ತಿನ್ನಕ್ ಕೂಳ್ ಇರೋದಲ್ಲ, ಈಗ ಬದುಕಿಗೆ ಆರೋಗ್ಯ ಆರೋಗ್ಯ ಎಲ್ಲೈತಿ?
ಹ್ಞೂ, ಒಳ್ಳೆಗೆ ಐತೆ ಬಿಡ್ರಿ.
ಸಿಟಿ
ವಯಸ್ಸಿನವ್ರು ಅವ್ರು ಆರಾಮ ಇರ್ತಾಳ್ರಿ, ದುಡಿಮೆಲ್ಲ ದುಃಖ ಇಲ್ಲ.
ಹೆಂಗ ಆರಾಮ ಹೇಳಿ ನಿನ್ ಪ್ರಕಾರ?
ಆ ಬೇಸ್ನಾಗ ಊಟ ಮಾಡ್ತಾರೆ, ನೌಕರಿ ಮಾಡ್ತಾರೆ, ಹೋಗಿ ನೌಕರಿ ಮಾಡಿ ಆರ್ ಸಿ ಮನೆ ಕುಂತ್ಕೊಂತಾರೆ.
ಹ್ಮ್ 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 ಯಾ ಬೇಸಿಂದೇನೆ ಅಜ್ಜ ಅದ?
ನಾವೇನು ಮಾಡ್ತೀವಿ? ಈ ಸಾಯಂ ದುಡಿಬೇಕು ನೋಡಿ.
ಅಜ್ಜ ಬೇಸಂದಿ
ಮತ್ತು ಈಗ ಅದ ಬೇಸ್ರಿ ಈಗಿನ ಕಾಲದಾಗ.
ಏನಪ್ಪ, ನನಗಂತೂ ಗೊತ್ತಿಲ್ಲ.
ಹ್ಞೂ, ಅದ
ನಾನು ಸಿಟಿ ಬಿಟ್ಟು ಹಳ್ಳಿಯಾಗ ಇರೋಣ ಅಂತೇಳಿ ಹಳ್ಳಿಯಾಗ ಮನಿ ಮಾಡೀನಪ್ಪ.
ಅಲ್ಲ, ಹಳ್ಳ್ಯಾಗ ಮನೆ ಮಾಡಿದ್ರೆ ಏನು ಬಿಡ್ರಿ, ಮತ್ತು ನೀವು ನೌಕರಿ ಐತೆ ಅಡ್ಡಾಡ್ತಾರೆ ಹಳ್ಳಿ ಹಳ್ಳಿ.
ಏನ್ ನೌಕರಿ ಇಲ್ಲ, ನಾನು ತಿರ್ಗಾಡೋ ರೈತನ ಮಗ.
ಅಲ್ಲ, ತಿರ್ಗಾಡಿದ್ರೆ ಮತ್ತೆ ಅದಕ್ಕೊಂದು ಇರ್ತೀರಿ.
ಹ್ಮ್ ಹ್ಮ್, ನಿಜ ನೀನು ಹೇಳೋದು, ಎಲ್ಲರೂ ಸ್ವಾರ್ಥಕ್ಕೆ ಬರ್ದಾಡ್ತಾರ.
ಹ್ಞೂ, ಅದಕ್ಕೆ ಇರ್ತೀರಿ, ಅದಕ್ಕೆ ಇರ್ತೀರಿ.
ಹ್ಮ್ ಯಾಕ್ರಿ, ಯಾರ ಮಾತಾಡಿ ಯಾರ ಏನೋ ಮಾಡಿದ್ರು ಸ್ವಾರ್ಥ ಇರುತ್ತೆ, ಹೌದಿಲ್ಲಪ್ಪ?
ನೀವು ಹಂಗೆ ಖಾಲಿ ಹೆಂಗೆ ಅಡ್ಡಾಡ್ತೀರಿ? ಹ್ಞೂ, ನೀವು ಹೆಂಗೆ ಖಾಲಿ ಅಡ್ಡಾಡಕ್ಕೆ ಬರ್ತದೆ
ಆದ್ರ ಸ್ವಾರ್ಥ ಇರಬೇಕು, ಸ್ವಲ್ಪ ಅದ್ರಾಗ ಒಂಚೂರು ನಿಸ್ವಾರ್ಥಿಯಾಗಿ ಬದುಕೋದು ಕಲಿಬೇಕು.
ಐತ್ರಿ ನಿಮಗೆ ಆಟ. ಮತ್ತು ನೀವು ಕಲಿಬೇಕ್ರಿ ಮತ್ತೆ ಹಂಗೆ.
ಅದ ನೀನಲ್ಲಪ್ಪ ರೈತ ಜಗತ್ತಿಗೆ ಹ- ಅನ್ನ ಹಾಕತ್ ನೀನು.
ಹ್ಞೂ, ಅಲ್ಲ ಹಾಕ್ತು ಬಿಡ್ರಿ, ಹಾಕಿರಿ ಅದಕ್ಕೆ ಬರ್ತದೆ, ಮತ್ತೆ ಏನಾಕತ್ತದ
ಹ್ಮ್ ಒಳ್ಳೇದಾಕತ್ತೆ.
ಅದು ಒಳ್ಳೇದಾಕತ್ ಬಿಡು. ಈಗ ಹಿಂಗೆ ಅಕ್ಕ.
ಹೋಯ್ತಿ.
ಹ್ಞೂ,
ಈಗ ಕಾಯಿಪಲ್ಲೆ ಬಾ ಹೋಗಮ್ಮ.
ಮನೆ
ಈಗ ಕಾಯಿಪಲ್ಲೆ ಮಡಿ ಹಾಕಿರ್ತೇವೆ, ಒಂದು ಇಪ್ಪತ್ತು ಮಡಿ ಅಂದ ಖಾಲಿ ಆದಾಗಲ ಹಾಕ್ತೀಯ,
ಹ್ಞೂ, ನಾವು ಹೋದ್ಗಟ್ಟಿ ಮತ್ತೆ ಬೇರೆ ಜಾಗಕ್ಕೆ ಹಾಕ್ತೀವಿ.
ಬೇರೆ ಜಾಗಕ್ಕೆ ಹಾಕ್ತಿ.
ಹ್ಞೂ, ಇದನ್ನ ಮಾಡ್ತೀವಿ ಬರೀ ನಾವು, ಮತ್ತೇನು ಮತ್ತೆ ಯಾವ್ದು ಹಾಕೋದಿಲ್ಲ.
ಯಾವ ಕಾಯಿಪಲ್ಲೆ ಬೆಳಿತೀಯ ನೀನು? ಹುಣ್ಚಿಕ್ಕ,
ಮೂಲಂಗಿ, ಪಾಲಕ ಇಂಥವು ಮಾಡೋದು.
ಹ್ಞೂ, ಕೊತ್ತಂಬರಿ
ಕೊತ್ತಂಬರಿ ಬ್ಯಾಸಿಗೆ ಮಾಡ್ತೀವಿ.
ಬ್ಯಾಸ್ಗ್ಯಾಗ ಮಾಡ್ತೀವಿ.
ಹ್ಞೂ, ನೀವು ಕೊತ್ತಂಬರಿ ಬೆಳಗಿಲ್ಲ ಅದು, ಇದಕ್ಕೆ ಕೆಂಪು ರೀ ಅದು ಹಣ್ಣು ಹರ್ಕೊಂಡು ಹೋಗ್ಬಿಡ್ತದೆ.
ಈಗ ಬೆಳಗಿಲ್ಲ. ಹ್ಞೂ, ಕೊತ್ತಂಬರಿ.
ಹ್ಞೂ, ಹಂಗಾಗ್ಬಿಡ್ತದೆ.
ಈಗ ನಮ್ಮನ್ನೆಲ್ಲ ಯಾವ್ದು ಬೆಳ್ಯಾಕ, ಯಾವ ಕಾಯಿಪಲ್ಲೆ ಬೆಳ್ಯಾಕ ಚಲೋ ಇದೆ?
ಈ ಬೆಳ್ತಿದ್ರು ಎಲ್ಲ ಬೆಳೆದಿದ್ಯಾ, ಕೊತ್ತಂಬರಿ ಒಂದು ಬರುತ್ತೆ.
ಕೊತ್ತಂಬರಿ ಒಂದು ಬರಲ್ಲ.
ಹ್ಞೂ, ಹೂ ದಿನ ದಿನ ನೀರು ಕಟ್ಟಿ ಕಟ್ಟಿ ಅವು ದಂಡ ಆಗಿಬಿಡ್ತಾವೆ ಹೊಲ.
ದಿನ ನೀರು ಕಟ್ಟಿ ಕಟ್ಟಿ.
ಹ್ಞೂ,
ಅಲ್ಲ ಇದು ಗೊಬ್ಬರ ಗಿಬ್ಬರ ಏನು ಹಾಕ್ತೀರಿ?
ಗೊಬ್ಬರ ಡಿ ಎ ಪಿ ಗೊಬ್ಬರ, ಯೂರಿಯಾ ಗೊಬ್ಬರ ಇಂಥವು.
ಹ್ಞೂ ಹ್ಞೂ ಅಂಥದ್ದು ಹಾಕ್ತೀರಿ. ಈ ದನ ಗೊಬ್ಬರ ಏನು ಹಾಕಲ್ಲ?
ದನ ಗೊಬ್ಬರ ಭಾಳ ಬಿಡ್ರಿ, ದನ ಇಲ್ಲ, ಎರಡು ಊರಿ ಅದಾವೆ, ಇದ್ರ ಒತ್ತಡಿಗೆ ಒಂದು ಮೂರು ಹಾಕೊಂಡು
ಹ್ಞೂ ಹ್ಞೂ ಆಗಲ್ಲ ದನ ಗೊಬ್ಬರ.
ಭಾಳ ಆಗ್ತದೆ ಅದು.
ಹ್ಞೂ. ಅಲ್ಲ ಅಜ್ಜ, ಈ ಡಿ ಎ ಪಿ ಯೂರಿಯಾ ಹಾಕಿದ್ರ ನೆಲ ಇದು ಜೊಳ್ಳಕ್ಕವು ಅಂತಾರ.
ಅಂತಾರೆ ಬಿಡ್ರಿ, ಮತ್ತು ನಮಗೆ ಬರ್ತಾವಲ್ರಿ, ಮತ್ತು ಹಂಗೆ ಮಾಡ್ಕೊಂತ ಹೋಗೋದು. ಈಗ ಅವು ಹಾಕಕ್ಕೆ ಬೆಳಗಿಲ್ಲ ಅದು.
ಹಾಂ, ಈಗ ಇದನ್ನ ಹಾಕಿದ್ರೆ ಬೆಳಿತೈತಿ.
ಈಗ ಹ್ಞೂ ಬೆಳಗಿಲ್ಲ ಇದಕ್ಕೆ ಅದೇ ಕೆಂಪು ಬರ್ತದೆ ಬಿಡು.
ಹ್ಞೂ,
ಅದನ್ನು ಸ್ವಲ್ಪ ನೀರು ನಿಂತು ಬಿಟ್ಬಿಟ್ರೆ ಸ್ವಲ್ಪ ಕಪ್ಪು ಬರ್ತದೆ ನಾಟಿಗೆ, ಮತ್ತು ಹಂಗಾಗಿ ಅನ್ನ ಮಾಡ್ತೀವಿ.
ಅದನ್ನ ಹಾಕ್ಬಿಡ್ತೀರಿ.
ಹ್ಞೂ
ಮತ್ತು ಭೂಮಿ ಹಾಳಾಗಿ ಹೋಕತಿ ಅಂತಾರಲ್ಲ.
ಭೂಮಿ ಅಂತಾರೆ ಬಿಟ್ರೆ ಮತ್ತು ನಾವು ಬೆಳೆ ದುಡ್ಕೋಬೇಕಲ್ರಿ, ಭೂಮಿ ಹೋಗೋದು ಬಿಡು.
ಸದ್ಯಕ್ಕರ ನಮ್ಮ ಹೊಟ್ಟಿ ತುಂಬಕಂತೆ ಅದು.
ಹ್ಞೂ ಅಲ್ಲ ಬೆಳೆದಾರ ನೋಡ್ಕೋಬೇಕಲ್ರಿ, ಬೆಳೆದಾರೆ.
ಹ್ಞೂ, ಹೇಳಿ.
ಹ್ಞೂ.
ಹ್ಞೂ. ಅಲ್ಲಜ್ಜ, ಈಗ ಇದು ಒಂದು ಅರ್ಧ ಎಕರೆದಾಗ ಹಾಕ್ತೇನೆ ಕಾಯಿಪಲ್ಯ?
ಹ್ಞೂ ಇದು ಐತೆ ಒಂದು
ಪಾವು ಎಕರೆ
ಒಂದು ಹತ್ತು ಕುಂಟೆ ಆಕತ್ತಲ್ಲ.
ಅಲ್ಲ, ಒಂದು ಹತ್ತು ಗುಂಟೆ ಆಕತಿ.
ಹ್ಞೂ ಆತು
ಹ್ಞೂ, ಹತ್ತು ಗುಂಟೆದಾಗ ಅಜ್ಜ ವರ್ಷ ಏಟ್ ಆಗ್ಬೋದು ನಿಮ್ಗೆ ಇದು ಕಾಯಿಪಲ್ಯದ?
ಏಟ್ ಆಕತ್ರಿ, ಮತ್ತು ಅದು ಖರ್ಚಿಗೆ ಬೈಸ್ಕೊಂತ ಹೋಗ್ಬಿಡ್ತೀವಿ ಹಂಗೆ.
ಹ್ಞೂ. ಅಲ್ಲ, ಅಂದ ಅಂದಾಜಾಗ
ಅದೊಂದು ಒಂದು ಇಪ್ಪತ್ತು ಸಾವಿರ ಬರ್ತದೆ ಆಟ.
ಒಂದು ಸರಿ ಇದು ಮಾಡಿದ್ರೆ, ಒಂದು ಸರಿ ಇದು ಮಾಡಿದ್ರೆ ಮೂರು ತಿಂಗಳಿಗೆ, ಎರಡು ತಿಂಗಳಿಗೆ,
ಹ್ಞೂ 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 ಈಗ ಒಂದು ತಿಂಗಳು ಬರ್ತದೆ.
ಒಂದು ತಿಂಗಳಿಗೆ ಇಪ್ಪತ್ತು ಸಾವಿರ ಬರುತ್ತೆ.
ಹ್ಞೂ ಬರ್ತದೆ, ಬೇಸ್ ಬರ್ಬೇಕು, ರೇಟ್ ಇರ್ಬೇಕು.
ಹ್ಞೂ
ಈ ಮೂರು ನಾಲ್ಕು ರೂಪಾಯಿ ಇದ್ರೆ ರೊಕ್ಕ ಬರೋದು.
ಹ್ಞೂ ಹ್ಞೂ.
ಈ ಒಂದು ರೂಪಾಯಿ ಹಂಗಾದ್ರೆ ಏನು ರೊಕ್ಕ ಬರಲ್ಲ, ಅದು ಆಗಲ್ಲ.
ರೊಕ್ಕ ಆಗಲ್ಲ. ಹ್ಞೂ.
ಹಿಂಗೆ ಆಕತ್ತದ
ಅಲ್ಲ, ಕಾಯಿಪಲ್ಯಕ್ಕೆ ಯಾವಾಗಲೂ ರೊಕ್ಕ ಇರ್ತೈತೆ ಅಂತಾರ,
ಅದು. ಎಷ್ಟು ಬಿಡು ರೇಟ್ ಇರ್ಬೇಕಲ್ರಿ ಅದು ಸರಿಯಾಗ.
ಅದ ರೇಟ್ ಇರುತ್ತೆ ಅಂತಾರ, ಇರಗಲ್ಲ
ಹ್ಞೂ ಇರಗಲ್ರಿ. ಈಗೆಲ್ಲ ನೋಡಿ ಅದು ಪಾಲಕ್ ನಿಂತತ್ ನೋಡಿ, ಈಗ ಮಾರೋದು ಅದು.
ಮರವಲ್ದ ಯಾಕ?
ಹ್ಞೂ ಮಾರೋದು ಅದು ತಗೊಳೋರಿಲ್ಲ ಅದನ್ನ. ಮಾರ್ಕೆಟ್ಗೆ ಹೋದ್ರೆ ತಿನ್ನೋರಿಲ್ಲ ಅಲ್ಲಿ. ಹಂಗೆ ಒಕ್ಕಟ್ ಬರ್ತಾವೆ ಎತ್ತಬೇಕತ್ತ ಅಲ್ಲಿ ಹಂದಿಗೆ ಅವಕ್ಕೆಲ್ಲ ಹೋಗಿ.
ಹ್ಞೂ. ಅಲ್ಲ ಅಜ್ಜ, ಪಾಲಕ್ ಪಾಲಕ್ ದುಬಾರಿ ಅಂತಾರ.
ಈಗ ಮೊನ್ನೆ ನಾಲ್ಕು ರೂಪಾಯಿ ಈಗ ಅದು ಮಾರೋದು ಬರ್ತದೆ ಈ ತಿಂಗಳು ಅದು.
ಹ್ಞೂ, ಹೌದಾ?
ಹ್ಞೂ ತಿಕ್ಕಿಗೂ ದಿಕ್ಕಿಲ್ಲ, ಹಂಗೆ ಒಯ್ರಂಗೆ ಒಯ್ಯಲ್ರಿ.
ಕಿತ್ಕೊಂಡ್ ಹೋಗೋರ್ ದಿಕ್ಕಿಲ್ಲ.
ಏನು ಮಾಡ್ತ ಹಂಗಾಗಿಂದ ನಮ್ಗೆ ಎಲ್ಲಿ ಕೂಡಿಸ್ಬೇಕ್ರಿ ಅದು ಹಂಗಾಗಿಂದ.
ಅಯ್ಯೋ ಶಿವ. ಮತ್ತೆ ರೈತರು ಬಾಳೆ ಹೆಂಗತ್ತ ಹೆಂಗತೆ?
ಹ್ಞೂ ಹೆಂಗ್ರಿ ಮತ್ತು ಹಿಂಗೆ ನೋಡಿ ಗತಿ ಒಂದು ಯಾವ್ದೋ ಹರ್ಕೊಂಡು ತಿಳ್ಕೊಂಡು ಆಗಿರ್ತದೆ ಈಟ. ಹಾಂ ಹಾಂ ಈಟ ನೋಡ್ರಿ ಮತ್ತೆ ಈತ ಏನು ನಮ್ಮ ಏನು ಉದ್ದಕ್ಕಾಗಲ್ಲ, ಹಿಂದಕ್ಕಾಗಲ್ಲ, ಮುಂದಕ್ಕಾಗಲ್ಲ ಉಣ್ಣಾಕ.
ಹ್ಞೂ ಹ್ಞೂ. ನಿಂಗೆ ಎಷ್ಟು ಜನ ಅಜ್ಜ ಮಕ್ಕಳು?
ಮೂರು ಹೆಣ್ಮಕ್ಳು ಅದಾರ ರೀ, ಒಬ್ಬ ಗಂಡು ಮಗ ಅಲ್ಲಿ ಅದ ನೋಡ್ರಿ ಅದನ್ನ.
ಒಬ್ಬ ಗಂಡು ಮಗ. ಅಲ್ಲಿ ಚಜ್ಜಿ ಎಳ್ಯಾಕ ಕುಂತಾನಲ್ಲ.
ಹ್ಞೂ ಅದನ್ನ
ಹ್ಞೂ. ಈಗ ಒಂದೇ ಎಕರೆ ಹೊಲ,
ಒಂದು ಎಕರೆ ಹೊಲ.
ಕೆರೆ ಮಗ್ಗಲ ಐತಿ,
ಕೆರೆ ಐತೆ ಬಿಡ್ರಿ, ಕೆರೆ ಅಂತ ಏನು ಮಾಡ್ತಾರೆ?
ನೀರು ಚಲೋ ಐತಿ.
ನೀರು ಐತೆ ಬಿಡು, ಹೊಲ ಅದು. ಹೊಲದ್ರ ನೀರು ಹರ್ಸಕ್ಕೆ ಬರ್ತಾರೆ, ಹೊಲದ ನೀರು ಎಲ್ಲಿ ಹರ್ಸೋದು?
ಕೆರೆ ನೀರು ಯೂಸ್ ಮಾಡ್ಬೋದಂಗೆ ಕೇಳ್ರಿ.
ಕೆರೆ ನೀರು ಮಾಡಿದ್ರೆ ಬೈತಾರೆ ಅವರು.
ಬೈತಾರ್ರಿ.
ಹ್ಞೂ
ಹಾಂ, ಅದನ್ನ ಬೈಯೋರ ಯಾಕಂದ್ರೆ.
ಹ್ಞೂ. ಅಲ್ಲ, ಕೆರೆ ನೀರು ತಕನಂಗಿಲ್ಲ.
ಹ್ಞೂ, ಅದೇ.
ತಗೊಂಡ್ರೆ ಮತ್ತೆ ದಂಡ ಹಾಕ್ತಾರೆ ಬಿಡ್ರಿ ನಮ್ಮ ಹಿಡ್ಕೊಂಡು.
ಹೌದ್ರಿ.
ಅವ್ರು ಸರ್ಕಾರದ್ದು ಅದು, ಮತ್ತು ಅವ್ರು ಹೆಂಗೆ ಬಂದು ನಮ್ಮ ಸುಮ್ಮನಿರ್ತಾರನ್ರಿ?
ಹ್ಞೂ. ಕೆರೆ ನೀರು ತಕನಂಗಿಲ್ಲ.
ತಗೊಳಂಗಿಲ್ಲ.
ಈಗ ಅವ್ರು ಹೆಂಗೆ ಸುಮ್ಮನೆ ಇರ್ತಾರೆ?
ಹ್ಞೂ
ಹೊಲಕ್ಕೆ ಪೈಪ್ ಲೈನ್ ಮಾಡಿ ಹರ್ಸ್ಕೊಂಡ್ ಹೆಂಗೆ ಸುಮ್ಮನೆ ಇರ್ತಾರೆ ಅವ್ರು?
ಸುಮ್ಮನೆ ಇರೋದಿಲ್ಲ.
ಹ್ಞೂ
ಮತ್ತು ಬೋರ್ ಹಾಕ್ಸಿರ್ ಬೋರ್ ಹೆಂಗಿದ್ರೆ ಜಗ್ತೈತೆ ಆಟ ಅಂತೀಯ?
ಅದು ಮತ್ತು ಅದು ಸುಳಿಕದ್ದೈತೆ, ಅದಕ್ಕೆ ಏನು ಅನ್ನಲ್ಲ ಅವ್ರು, ಏನಲ್ಲ ಅವರು ನಮ್ಮಲ್ದಾಗೈತೆ ಹೇಳ್ರಿ.
ಏನು ಅನ್ನೋದಿಲ್ಲ. ಹ್ಞೂ
ಏನು ಅವ್ರ ಇದ್ದಾಗ ತಂದ್ರೆ ಅವ್ರು ಜಗಳ ಮಾಡಕ್ಕೆ ಬರ್ತಾರೆ.
ಅದಕ್ಕೆ ಅದು ಅದಕ್ಕೇನು ಸಂಬಂಧ ಇಲ್ಲ ಈಗ.
ಅದಕ್ಕೇನು ಅದಕ್ಕೇನು ಸಂಬಂಧ ಇಲ್ಲ ನಮಗೆ.
ಹ್ಞೂ ಅಲ್ಲ ಅಜ್ಜ, ಈಗ ಕಾಯಿಪಲ್ಯ ಬಿಟ್ಟು ತರಕಾರಿ ಏನಾರ ಬೆಳೆದಿ ನೀನು?
ಹ್ಞೂ
ಟಮಟೆ ಹಣ್ಣು
ಏ ಅದನ್ನ ಹಾಕಿಲ್ಲ ಬಿಡ್ರಿ ಒಟ್ಟು ನಾವು ಯಾವಾಗಲೂ ನಾವು ಹಾಕಿಲ್ರಿ ಅದನ್ನ ಹಾಕಿಲ್ರಿ,
ಯಾಕ? ಟಮಟೆ ಹಣ್ಣು ಅವನೇನು ಹಾಕಲ್ಲ? ಹ್ಞೂ
ಬರೀ ಇಂಥದ್ದು ಮಾಡ್ಕೊಂತ
ಅಲ್ಲ, ಇದಕ್ಕೆ ತಿಂಗಳ ಇಪ್ಪತ್ತು ಸಾವಿರ ಆಕೈತೆ ಅಂದ್ರೆ ಮತ್ತೆ ಅದನ್ನೇನು ಮಾಡ್ತಿ?
ಹಾಕತ್ತಲ್ರಿ. ರೇಟ್ ಇರ್ಬೇಕು ರೀ.
ರೇಟ್ ಇರ್ಬೇಕು.
ಹ್ಞೂ ಮೂರು ರೂಪಾಯಿ ನಾಲ್ಕು ರೂಪಾಯಿ ಎರಡು ರೂಪಾಯಿ ಇದ್ರೆ ಒಂದು ಸೂಡಿಗೆ ಅದರ ರೊಕ್ಕ ಬರುತ್ತೆ.
ಹ್ಞೂ
ಈಗ ಎಂಟಣೆ ಒಂದು ರೂಪಾಯಿ ಆದ್ರೆ ಒಂದು ಸಾವಿರ ಸೂ ಸೂಡು ಕಿತ್ತರೆ ಒಂದು ಸಾವಿರ ರೂಪಾಯಿ ಬರುತ್ತೆ ಆಟ, ಒಂದು ರೂಪಾಯಿ ಅದ.
ಹೌದಲ್ಲ? ಹ್ಞೂ
ಮತ್ತು ಏನು ಬರ್ತದೆ?
ಬಾಯಲ್ಲಿ ತೋರ್ಸ್ ಬಾ, ಹೆಂಗೈತೆ ನೋಡ್ಕೊಂಬರಮ್ಮ.
ಹ್ಞೂ ನೋಡಿ ನೋಡಿ ಈಗ ಯಾವತ್ತು ಮುಂದೆ ಇದಾಗ ಬರ್ಬೇಕು ನಾವು.
ಹ್ಞೂ
ಹ್ಞೂ
ಈಗ ನಿಮ್ಮ ಮನ್ಯಾಗ ಎಲ್ಲಾರು ಬದುಕೋದು ಇದ್ರ ಮ್ಯಾಗನ.
ಹ್ಞೂ ಇದ್ರ ಮೇಲೆ ಮತ್ತೇನಿಲ್ಲ.
ಹುಣ್ಚಿಕ್ ಎಷ್ಟು ಚಲೋ ಐತಲ್ಲ ಅಜ್ಜ.
ಬೇಸಿಗೆ ಬಿಡ್ರಿ, ಮತ್ತು ಅದಕ್ಕೆ ರೋಗ ಬರ್ತದೆ.
ಯಾರು ರೋಗ ಬರ್ತೈತೆ ಅದಕ್ಕೆ?
ಈ ಬೂದು ರೋಗ ರೀ.
ಬೂದ್ ರೋಗ.
ಹ್ಞೂ ಮತ್ತು ಇಲ್ಲಿ ಹೋಗಿ ಅವ್ನ ಕಡೆ ಎಣ್ಣೆ ತರ್ತೀವಿ, ಎಣ್ಣೆ ತಂದು ಹೊಡಿತೀವಿ, ಒಂದು ಸ್ವಲ್ಪ ಕಂಟ್ರೋಲ್ ಆಗತ್ತೆ, ಒಂದು ಅರ್ಧ ಹೋಗತ್ತೆ, ಮತ್ತು ಸಿಗಿ ಸಿಗಿ ಬರೋದು ಬರ್ತಾರೆ.
ಮತ್ತೆ ಅದಕ್ಕೆ ಏನು ಮಾಡ್ತೀವಿ? ಹ್ಞೂ ಹೌದಲ್ಲ? ಹ್ಞೂ ಹೌದಲ್ಲ?
ಹ್ಞೂ
ಈಗ ಇವು ಒಂದು ಇಪ್ಪತ್ತು ಮಡಿ ಅದಾವಲ್ಲ ಅಜ್ಜ, ಈಟ್ ಮಡಿ ಇದು ಬೆಳ್ಯಾಕ ಖರ್ಚು ಎಷ್ಟು ಬರ್ತೈತೆ ನಿಮಗೆ?
ಹ್ಞೂ ಅದು ಬೀಜ ಇರ್ತವೆ ರೀ, ನಾವು ಬೀಜ ಮಾಡ್ತೀವಿ, ಅವನು ಮರಿ ಮಾಡಿ ಊಡ್ತೀವಿ.
ಹ್ಞೂ ಇಲ್ಲ ನೀವ ಬೀಜ ಮಾಡ್ಕೊಂತೀರಿ?
ಹ್ಞೂ ಇದು ಐತಲ್ರಿ, ಮುರಿಯೋದು ಬಿಟ್ಟಿಂದ ಹೂವು ಆಕತ್ತೆ, ಹೂವಾಗಿ ಬೀಜ ಆಕತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಅವನ್ನ ಒಣಗಿಂದ ಕಿತ್ತಿಟ್ಕೊಂತ ಹ್ಞೂ ಕಿತ್ಕೊಂಡು ಅವ್ನು ಒಣಗಿಸಿ ಮತ್ತು ಒಷ್ಟು ಒಡ್ತಾವೆ.
ಕಿತ್ತಿಟ್ಕೊಂಬ. ಹ್ಞೂ ಹ್ಞೂ ಅಲ್ಲ ಅಜ್ಜ, ಖರ್ಚು ಖರ್ಚು ಎಷ್ಟು ಬರ್ತದೆ ಗೊಬ್ಬರ ಎಣ್ಣೆ ಅಂತಂದು?
ಅವು ಒಂದು ಸಾವಿರ ಜನ ಬರ್ತದೆ ಮತ್ತೆ ಆಗ.
ಸಾವಿರ ಹದಿನೈದು ನೂರು ಆಟ, ಭಾಳ ಏನು ಬರಲ್ಲ.
ಹ್ಞೂ ಅದ. ಹ್ಞೂ
ಇದು ಅಷ್ಟು ಮಾರತ್ಲೆ ಏಟಾಗುತ್ತೆ ಈಟ ಒಂದು ಚಿಕ್ಕ ಪಲ್ಯಕ್ಕ?
ರೇಟ್ ಆಗತ್ತೆ ಮತ್ತು ರೇಟ್ ನೋಡಿರಿ, ಮತ್ತು ರೇಟ್ ಇದ್ರೆ ಒಂದು ಇಪ್ಪತ್ತು ಸಾವಿರ ಆಕತ್ತ, ರೇಟ್ ಇಲ್ಲಕ್ಕೆ ಒಂದು ಎರಡು ಸಾವಿರ ಮೂರು ಸಾವಿರ
ಹ್ಞೂ ಅಜ್ಜ, ಸಾವಿರ ರೂಪಾಯಿ ಹದಿನೈದು ನೂರು ರೂಪಾಯಿ ಖರ್ಚು ಮಾಡಿ ಇಪ್ಪತ್ತು ಸಾವಿರ ದುಡಿತೀಯಲ್ಲ ಒಂದು.
ಅಲ್ಲ ಅಲ್ರಿ. ಮತ್ತು ಇದು ಮನೆ ಮನೆ ಕಳೆ ತೆಗಿಯೋದು ಅದು ಮಾಡಿ ನೋಡಿರಿ.
ಹಾಂ
ಈಗ ದುಬಾರಿ ಕೂಲಿ ಯಾರು ಕೂಲಿ ಕರ್ಕೊಂಬಂದ್ರೆ ಅದಕ್ಕೆ ಮುನ್ನೂರು ರೂಪಾಯಿ ಕಳೆ ತೆಗಿಯೋಕೆ ಕೊಡ್ಬೇಕು.
ಮನೆಯಸ್ ಮಂದಿ ಕಳೆ ತೆಗಿತೀರಿ, ಅವ್ರ ಕೂಲಿ ಇರ್ತಲ್ಲ ಮತ್ತೆ.
ಹ್ಞೂ ಕಳೆ ತೆಗಿ ನಾವು ಕೂಲಿ ಇತ್ತಂದ್ರೆ ಮತ್ತು ಖರ್ಚು ಐತಲ್ರಿ ಮನೇಲಿ.
ಅದ ಮತ್ತೆ ಅವ್ರದ್ದು ಖರ್ಚು ಐತಲ್ಲ.
ಹ್ಞೂ ಹ್ಞೂ ಅವ್ರ ಖರ್ಚು ಐತಲ್ರಿ, ಮತ್ತೆ ಹೆಂಗೆ ಆಕತ್ತೆ
ಹ್ಞೂ ಹಂಗ ಅಲ್ಲಜ್ಜ.
ಏನಾಗ ಏನ್ರಿ ಮತ್ತೆ ಆಗ ಬದುಕ್ಯಂತ ಹೋಗೋದು ಮತ್ತೆ ಸಣ್ಣಾಗಿ.
ಹ್ಞೂ ಬದುಕಾಕಿದ
ಹ್ಞೂ ಬದುಕಾಕಿದ್ರೆ ಮೇಲೆ ರೊಕ್ಕ ಗಳಿಸೋದು ಅಲ್ಲದು.
ಮತ್ತು ರೊಕ್ಕ ಗಳಿಸೋದಂತ ಅಂದ್ರೆ ಯಾವ್ದು ಅಜ್ಜ?
ಅಲ್ರಿ ದೊಡ್ಡ ಹೊಲ ಇರ್ಬೇಕು ರೀ. ಹೊಲ ಇದ್ರೆ ಬೆಳಿತಾವೆ ಬೇಯಿಸಿ, ಆಗ ರೊಕ್ಕ ಒಂದು ಲಕ್ಷ ಎರಡು ಲಕ್ಷ ಬರ್ತಾವೆ. ಈಟ್ ಹೊಲ ಏನು ಬರ್ತವೆ?
ಹ್ಞೂ
ಈಟ್ ಹೊಲ ಏನು ಬರ್ತದೆ?
ಲಕ್ಷ ಎರಡು ಲಕ್ಷ ಬರ್ತಾವೆ ರೀ ಅವು. ದೊಡ್ಡ ದೊಡ್ಡ ಹೊಲ ಇದ್ದಾರೆ, ಶೇಂಗಾ ಮೆಕ್ಕೆಜೋಳ ಇಂಥವು ಹಾಕ್ತಾರೆ. ಅವು ನೂರು ಎರಡು ನೂರು ಚೀಲ ಬೆಳಿತಾವೆ. ಬೆಳೆಯಿಂದ ಏನು ಮಾಡ್ತಾರೆ ಅವ್ರು ಮಾರ್ಕೆಟಿಗೆ ಹೋಗಿ ಮಾರ್ಕೆಂಬಂದ್ರೆ ಲಕ್ಷ ಎರಡು ಲಕ್ಷ ರೊಕ್ಕ ಬರ್ತವೆ. ನಮ್ದು ಏನು ಬರ್ತದೆ ಅದು?
ಏನ್ ಬರಲ್ಲ.
ನಮಗೇನು ಸುಮ್ಮನೆ ಒಂದು ಹತ್ತು ಸಾವಿರ ಒಂದು ಆಟ, ನಾವು ಆಟ ನೋಡೋದು, ಆಟದಾಗ ಹೋಗ್ಬಿಡೋದು ಅತ್ತಾಗೆ.
ಆಟ ನೋಡೋದ ನಾವು. <laughs> ಹ್ಮ್. ಅಲ್ಲ ಅಜ್ಜ, ಈಗ ಹಿಂಗ್ ಕಟ್ಟಿ ಚೂಡ್ ಕಟ್ತೀರಲ್ಲ, ನೀವ ಕಟ್ತೀರಿ?
ನಾವೇ ಕಟ್ತೀವಿ.
ನೀವ ಕಟ್ಕೊಂಡ್ ಹೋಕ್ಕಿರಿ.
ಹ್ಞೂ
ಏಸ್ ಮಂದಿ ಕಿತ್ತೀರಿ?
ಅವ್ರು ನಮಗೆ ಒಂದು ನಾಲ್ಕು ಮಂದಿ ಕಿತ್ತು, ಇಬ್ಬರು ಕಿತ್ತು, ಅವ್ರು ಹೆಂಗೆ ಭಾಳ ಹೇಳಿದ್ರೆ ಒಂದು ನಾಲ್ಕು ಮಂದಿ ಮಾಡ್ತೀವ.
ಹ್ಮ್. ಎಲ್ಲಿ ಕಳಿಸ್ತೀರಿ ಮಾರ್ಕೆಟ್?
ಇದು ಗಂಗೋತ್ರಿ ಹೋಗತ್ರಿ, ಇದಕ್ಕೆ ಕೊಪ್ಪಳಕ್ಕೆ ಹೋಗತ್ತ.
ಹ್ಮ್.
ಹಾಂ ಹೋಗತ್ತೆ ನೋಡ್ರಿ. ಅವರು ತಗೊಂಡ್ರೆ ಬರ್ತಾರೆ ಇಲ್ಲಿಗೆ.
ಇಲ್ಲಿಗೆ ಗಾಡ್ಯಾರ.
ನಮ್ಮೂರವ್ರು ವ್ಯಾಪಾರ ಮಾಡ್ತಾರೆ.
ಹ್ಮ್.
ಅವರು ಗಾಡಿ ಕರೆಸಿ ಅದಕ್ಕೆ ಗರಿಗಿನ ಹಾಕ್ತಾರೆ, ಗಂಗೋತ್ರಿ ಹಾಕ್ತಾರೆ, ಚಂದೂರಿಗೆ ಹಾಕ್ತಾರೆ, ಅವ್ರು ಹಾಕ್ತಾರೆ. ನಾವು ಸುಮ್ಮನೆ ಅವ್ರಿಗೆ ಕೊಟ್ಟು ಬರೋದಾಗ ಅವರಿಗೆ ನಾವು ಒಂದು ರೂಪಾಯಿ ಅಂದ್ರೆ ಒಂದು ರೂಪಾಯಿ ಕೊಡ್ಬೇಕು.
ಹ್ಮ್.
ಅವ್ರು ಹೆಂಗೆ ಅಲ್ಲಿ ಮಾರ್ಕ್ಯಂತಾರ ನಮ್ಗೆ ಗೊತ್ತಿಲ್ಲ.
ಹ್ಮ್. ಅಲ್ಲ ಅಜ್ಜ, ಮತ್ತೆ ನೀವು ಹೋಗಿ ಮಾರ್ಕೆಟಿಗೆ ಹಾಕ್ಬೋದಲ್ಲ?
ನಮಗೆ ಒಂದೊಂದು ತಟ್ಟ ತಗೊಂಡು ಹೋಗೋದಾಗಲ್ಲ ರೀ.
ಹ್ಮ್.
ಅಲ್ಲಿಗೆ ಆಗ ಗದಿಗೆ ಹೆಂಗೆ ಹೋಗ್ರಿ ನಾವು?
ಹ್ಮ್.
ಒಂದು ಐದಾರು ನೂರು ತಗೊಂಡು ಹೋಗೋದಾಕತ್ತನ್ರಿ ಅದು. ಆ ಟೇಟ್ ಅದ್ರ ಗಂಟು ಅದೇ ಹಾಕತ್ತದ.
ಹ್ಮ್.
ಅವರು ಹೋಗಿ ಕಿಚ್ಚಿ ಅಂದು ಗಾಡಿ ಮಾಡ್ಕೊಂಡು ಹೋಗಾರ.
ಅವ್ರು ಕಿತ್ಕೊಂಡು ಗಾಡಿ ಮಾಡ್ಕೊಂಡು ಲೋಡ್ ಗಟ್ಲೆ ತಗೊಂಡ್ ಹೋಗ್ಬಿಡ್ತಾರ.
ಹ್ಞೂ ಹ್ಞೂ ರೀ, ಹಂಗೆ ಮಾಡ್ತಾರೆ.
ಹ್ಮ್.
ಹಂಗೆ ಮಾಡ್ಕೊಂಡು ಹೋದ್ಬಿಡ್ತಾರೆ ಅವ್ರು. ಈಗ ನಾವು ಒಂದು ಸಾವಿರ ಹೋದೆವು, ಬರೀ ಬಸ್ ಚಾರ್ಜ್ ಆಗಲ್ಲ ಅದು ಪ್ಯಾಟಿಗೆ ಹೋದ್ರೆ.
ಅಲ್ಲ,
ಮತ್ತು ಒಂದು ಬಸ್ಸಿಗೆ ಬೇಕಾದ್ರೆ ಮತ್ತು ಒಂದು ಐದಾರು ನೂರು ಹೋಗತ್ತೆ.
ಹೌದು ಹೌದು ಹೌದು.
ಅದು ಹೆಂಗೆ ಆಕತ್ರಿ ಮತ್ತೆ?
ಯಾಕೆ ಇದು ಅವ್ರು ಏನು ರೇಟ್ ಐತ ಆ ರೇಟಿಗೆ ಕೊಟ್ಟು
ಅವ್ರು ಏನಂತಾರೆ ಕೊಟ್ಬಿಡ್ತಾರೆ. ಕೊಟ್ಟು ನಾವು ಸುಮ್ಮನೆ ಇಲ್ಲೇ ಹೊಲ ಮುರ್ಕೊಳೋದು ಅಂತ ಮಾಡಿ.
ನೀವು ಒತ್ತು ಮಾರ್ಬೋದಲ್ಲ ಅಜ್ಜ?
ಮತ್ತು ಹೋಗ್ಬೇಕು ನೋಡ್ರಿ ಪ್ಯಾಟ್ ಬೇರೆ ಅಡ್ಡಾಡಿ. ಈ ಕುಷ್ಟಗಿ ಹೋಗ್ಬೇಕು, ಗಂಗೋತ್ರಿಗೆ ಹೋಗ್ಬೇಕು, ಚೆನ್ನೂರಿಗೆ ಹೋಗ್ಬೇಕು, ಇಲ್ಲ ಕೊಪ್ಪಳಕ್ಕೆ ಹೋಗ್ಬೇಕು.
ಹ್ಮ್. ಅಲ್ಲ, ಹಳ್ಳ್ಯಾಗ ಮಾರಲ್ಲಂತೆ.
ಹಳ್ಳಿಯಾಗ ಯಾರು ತಗೊಂತಾರೆ ಇದನ್ನ? ಹಳ್ಳಿಯಾಗ ಯಾರು ತಗೊಂಗಿಲ್ಲ. ಈ ಹಳ್ಳಿಗೆ ಎಲ್ಲರೂ ತಗಿರ್ತದೆ, ಯಾರು ತಿಂತಾರೆ?
ಹೌದಾ?
ಹ್ಞೂ ಅದು ಸುಮ್ಮನೆ ಅವರು ತಮ್ಮ ತಮ್ಮ ಹೊಲ್ದಾಗ ತರ್ತಾರೆ, ಮಾರ್ಕೆ ಉಣ್ತಾರೆ.
ಹಳ್ಳ್ಯಾಗ ಕಾಯಿಪಲ್ಲೆ ತಿನ್ನಲ್ಲ ಹಾಗಾರ? ಹ್ಮ್.
ಪ್ಯಾಟಿಗೆಯಾರ ಆ ಪ್ಯಾಟಿಗಿದ್ದ ಅಲ್ಲಿ ನೌಕರಿ ಜನರು ಇರ್ತಾರೆ, ಆ ಅಂಥವ್ರು ಅವ್ರು ತಗೊಂಡು ಹೋಗಾರ. ಇಲ್ಲಿ ಪ್ಯಾ ಹಳ್ಳಿಗೆ ಯಾರು ತಗೋಬೇಕು ರೀ?
ಹೌದಲ್ಲ?
ಹ್ಞೂ ಒಂದು ಸೂಟ್ ತಗೊಂಡ್ರೆ ಎರಡು ಸೂಟ್ ತಗೊಂಡ್ರೆ ಅಲ್ಲಿ ಹೋಗಿ ಅವರು ಸಾವಿರ ಗಟ್ಟಲೆ ಹಾಕ್ತಾರೆ ಅಲ್ಲಿ.
ಹ್ಮ್.
ಇಲ್ಲಿ ಏನು ಮಾಡ್ತಾರೆ ಹಳ್ಳಿಯಾಗ? ಹಳ್ಳಿಯಾಗ ಏನು ಮಾರ್ಗಲ್ಲ,
ಹಳ್ಳ್ಯಾಗ ಏನು ಮಾರಲ್ಲ.
ಏನು ಮಾರ್ಗಲ್ಲ.
ಅಲ್ಲ ಅಜ್ಜ, ಮತ್ತೆ ಹಳ್ಳಿ ಜೀವನ ಚಲೋ ಅಂತಾರ.
ಹಳ್ಳಿ ಜೀವನ ಏನಂತ ಮತ್ತೆ ಈಟ ಮತ್ತೆ ಅಂತ ನಾನು ಹೇಳ್ತ ಈಟ ಆಗತ್ತೆ ಜೀವನ. ಮತ್ತೆ ಅದು ರೊಕ್ಕ ಗಳಿಸ್ಕೊಂತಾರೆ ಹಳ್ಳಿ ಮಂದಿ. ಸುಮ್ಮನೆ ಉಣ್ಣಕ್ಕೆ ತಿನ್ನಕ್ಕೆ ಅಲ್ಲಿಗೆ ಹಾಕತ್ತವ್ರಿಗೆ. ಏ ಪ್ಯಾಟಿನ ಮಂದಿ ಆರ್ಸಿಸ್ ಮನೆ ಕಟ್ಕೊಂಡು ಅಂತಸ್ ಮನೆ ಕಟ್ಕೊಂಡು ಕುಂದಿರ್ತಾರೆ. ನಾವೇ ಉಮ್ರಕ್ಕೆ ಮನೆ ಕುಂತೀವಿ.
ಮುರುಕ್ ಮನ್ಯಾಗ ಮಳೆ ಬ ಎಷ್ಟು ಮಳೆ ಬಂದ್ರೆ ನೀರು ದಬ ದಬ ಸೋರ್ತಾವೆ.
ಹ್ಞೂ.
ಅವಾಗ ಏನು ಮಾಡ್ತೀವಿ ನಾವು? ಅವಾಗ ಏನು ಮಾಡೋದಕ್ಕತ್ತ?
ಭಾರಿ ಅಜ್ಜ ನೀನಾದ್ರ ಭಾರಿ.
ಹಾಂ, ಭಾರಿ ಅನ್ನಕ್ಕೆ ಇದ್ದಿದ್ದು ಹೇಳ್ತೀನಿ ನಾನು, ಇಲ್ಲದ್ದು ಯಾಕೆ ಬರುತ್ತೆ?
ಏ ಕರೆಕ್ಟ್ ಅಜ್ಜ, ನೀ ಇದ್ದದ್ದೇ ಹೇಳಕ್ ಕುಂತಿ. ಹ್ಞೂ
ಈಗ ಹಳ್ಳಿ ಜನ ಮತ್ತು ಆಟ ಜೀವನ ಯಪ್ಪ ಸುಮ್ಮನೆ ಎಲ್ಲಿ ಹೋಗಲ್ಲ, ಆಟ ಊರಾಗ ಅಡ್ಡಾಡ್ತೀವಿ, ಆಟ ಜೀವನ ಅಂತ.
ಹ್ಞೂ.
ಈಗ
ಅಲ್ಲ ಅಜ್ಜ, ಈಗ ನೀನು ಒಂದೇ ಎಕರೆ ಹೊಲ ಐತೆ ಅಂದಿ, ಯಾರಿಗಾರ ಮಗ್ಗಲು ತಗೊಂಡು ಮಾಡ್ಬೇಕು?
ಹ್ಞೂ ಮಗ್ಳು ಅವರು ನೀರು ಅದಾವ, ಅವ್ರು ಹೆಂಗೆ ಕೊಡ್ತಾರೆ?
ಕೊಡಲ್ಲಲ್ಲ.
ಅವ್ರು ಹೆಂಗೆ ಕೊಡ್ತಾರೆ? ತಮ್ಮಂದ ನೀರು ನಮ್ಗೆ ಹೆಂಗೆ ಕೊಡ್ತಾರೆ ನೀರು?
ಹ್ಞೂ.
ಹೊಲ ಅವು ಹೊಲ ಎಷ್ಟಿದ್ರು ಕೊಡ್ತಾರೆ, ಅವರು ಮಾಡೋದ್ರಿಂದ ಹೆಂಗೆ ಕೊಡ್ತಾರೆ?
ಮಾಡಕ್ಕೆ ಕೊಡಲ್ಲ. ಹೊಲ ಐತೆ. ಹ್ಞೂ.
ಇದು ಕೆರೆ, ಕೆರೆಗೆ ಏನು ಮಾಡ್ತೀವಿ ನಾವು?
ಹಂಗೆ ಏನು ಮಾಡೋಕ್ಕಾಗಲ್ಲ.
ಕೆರೆಗೆ ಏನು ಮಾಡೋದಕ್ಕತ್ತ? ಅಲ್ಲಿ ಏನು ಮಾಡಕ್ಕೆ ಬರ್ತದೆ ನಾವು? ಅಲ್ಲಿ ಏನು ಮಾಡಕ್ಕೆ ಬರ್ತದೆ ಕೆರೆಗೆ?
ಓಕೆ ವೀಕ್ಷಕರೇ, ಇದುವರೆಗೆ ನೀವು ಆ, ಅಜ್ಜನ ಮಾತುಗಳನ್ನು ಕೇಳಿದ್ರೆ ಭಾಳ ಚೆನ್ನಾಗಿತ್ತು.
ಇದಾಗತ್ತ.
ಅದ್ರ ಜೊತೆಗೆ ಆ, ವಿನೋದ್ ಸಂಚಾರಿಯವರು ಕೂಡ ಇದ್ದರು, ಕೃಷಿ ಸಂಚಾರಿಯವರು, ಅವರ ಮಾತುಗಳನ್ನು ಕೇಳಿದ್ರಿ. ಜೊತೆಗೆ ಕೃಷಿ ಸಂಚ ಇವರು ಅಜ್ಜವರ ಮಾತುಗಳನ್ನು ಕೇಳಿದ್ರಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.